Hello everyone, welcome to my channel. ಏನಪ್ಪ ಇವತ್ತು ಬೆಳಗ್ಗೆ ರೆಡಿಯಾಗಿ ಕುತ್ಕೊಬಿಟ್ಟಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು ಬೆಳಗ್ಗೆ ನನಗೆ ಏಯ್ಟ್ ಓ ಕ್ಲಾಕ್ಗೆ ಮೇಕಪ್ ಇದೆ, makeup order ಇದೆ, ಅದಕ್ಕೆ ಓಡಬೇಕು. ಬೆಳಗ್ಗೆನೇ ಎದ್ದು ಈ ಚಳಿಯಲ್ಲಿ ಎಲ್ಲ ಮನೇಲೆಲ್ಲ ಕೆಲಸ ಮಾಡಿ ಮತ್ತು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಟ್ಟು ಇವಾಗ ಕೂತಿದ್ದೀನಿ ರೆಡಿಯಾಗಿ. ಇವಾಗ ಸೆವೆನ್ ತರ್ಟಿ ಸೆವೆನ್ ತರ್ಟಿ ಆಯಿತು, ಮನೆ ಬಿಡಬೇಕು. ಏಯ್ಟ್ ಓ ಕ್ಲಾಕ್ಗೆ ನನಗೆ makeup order ಇರೋದು. ಸಡನ್ನಾಗಿ ನೈಟ್ ಕಾಲ್ ಬಂತು, makeup order ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಈ ಚಳಿಯಲ್ಲಿ ಮತ್ತೆ ನಾನು ಟ್ರಾವೆಲ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಇದೆ ಟ್ರಾವೆಲ್ ಮಾಡೋಕ್ಕಂತೂ ಚಳಿಯಲ್ಲಿ.
ಫೈನಲಿ ನಾನು ಲೊಕೇಶನ್ಗೆ ರೀಚ್ ಆದೆ. ಇದು ಬಂದ್ಬಿಟ್ಟು ಎಲಿಮೆಂಟ್ಸ್ ಸೆಲೆಬ್ರಿಟೀಸ್ ಅಂತ ಇಲ್ಲಿ ಫೋಟೋಶೂಟ್ಸ್ ನಡೆಯುತ್ತೆ. ಈ ಪ್ಲೇಸ್ ಬಂದ್ಬಿಟ್ಟು ಕನಕಪುರ ರೋಡಲ್ಲಿರೋದು. ಇದು ನಂದು ಸೆಕೆಂಡ್ ಟೈಮ್ ಇಲ್ಲಿ ಬರ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್, ಒಂದಕ್ಕೊಂದು ಹೇಳೋಂಗಿಲ್ಲ. ಫೋಟೋಶೂಟ್ಗಂತೂ ಮಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಪ್ರೀ ವೆಡ್ಡಿಂಗು ಮತ್ತು ಮೆಟರ್ನಿಟಿ ಆ್ಯಂಡ್ ಪೋರ್ಟ್ಫೋಲಿಯೋ ಶೂಟ್ಸ್ ಎಲ್ಲ ನಡೆಯುತ್ತೆ ಇಲ್ಲಿ, ತುಂಬ ನಡೆಯುತ್ತೆ. ಇವರು ಬಂದ್ಬಿಟ್ಟು ನನ್ನ ಕ್ಲೈಂಟ್. ಮೆಟರ್ನಿಟಿ ಶೂಟ್ಗೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ಅವ್ರಿಗೆ ಮೇಕಪ್ ಮಾಡೋಕ್ಕೆ. ನೀವು ನೋಡ್ತಾ ಇರ್ಬೋದು, ತುಂಬ ಶೂಟ್ಸ್ ನಡೀತಾ ಇತ್ತು ಇವತ್ತು. ವೀಕೆಂಡ್ ಆಗಿರೋದಕ್ಕೆ ತುಂಬ ಶೂಟ್ಸ್ ನಡೆಯುತ್ತೆ ಅಲ್ಲಿ. ಇದು ಸೆಕೆಂಡ್ ಕಾಸ್ಟ್ಯೂಮ್ ಅವ್ರಿಗೆ ಫೋಟೋಶೂಟ್ ನಡೀತಾ ಇದೆ. ನಾನು ವಿಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ, ಅವ್ರ ಜೊತೆ ಬ್ಯುಸಿ ಇದ್ದೆ. ಇಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ನಾನು ಖಂಡಿತ ಈ ಪ್ಲೇಸಸ್ ಎಲ್ಲ ನಾನು ಒಂದೊಂದು ಫ್ರೇಮ್ನೂ ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಪ್ಲೇಸಸ್ಸು. ಅಷ್ಟು ಇಲ್ಲಿ ಹಂಡ್ರೆಡ್ ಮೇಲೆ ಇದೆ, ನೂರಕ್ಕೆ ಮೇಲೆ ಇದೆ ಫ್ರೇಮ್ಸ್ ಬಂದ್ಬಿಟ್ಟು, ಅಷ್ಟು ಚೆನ್ನಾಗಿದೆ. Full greenery. ಜಾಸ್ತಿ ಏನು ನಾನು ವಿಡಿಯೋ ಮಾಡಲಿಲ್ಲ, ಇಲ್ಲಾಂದರೆ ನಾನು ಎಲ್ಲನೂ ವಿಡಿಯೋ ಮಾಡ್ತಿದ್ದೆ. ನಂದು ವರ್ಕ್ ಮುಗೀತು, ಅದಕ್ಕೆ ನಾನು ಮನೆಗೆ ಹೋಗ್ತಾ ಇದ್ದೀನಿ.
ಅಪ್ಪ, ಜಸ್ಟ್ ಈಗ ಬಂದೆ ಮನೆಗೆ. ವರ್ಕ್ ಕಂಪ್ಲೀಟ್ ಮಾಡಿಕೊಂಡು ಟ್ರಾಫಿಕಲ್ಲಿ ಬರೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ. makeup order ಮುಗಿಸ್ಕೊಂಡು ಮನೆಗೆ ಬಂದೆ. ಅರ್ಧಂಬರ್ಧ ಮನೆ ಕೆಲಸ ಮಾಡಿದೆ. ಅಮ್ಮ ಕಾಲ್ ಮಾಡಿಬಿಟ್ಟು ಬರ್ತೀಯಾ ಸಿಗ್ತೀಯಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಸರಿ ನಾನು ಏನು ಮಾಡಲಿ, ಅದಕ್ಕೆ ಅಮ್ಮನ ಹತ್ರ ಹೋಗಿ ಅಮ್ಮನ ಮೀಟ್ ಆಗಕ್ಕೆ ಹೋಗ್ತಾ ಇದ್ದೀನಿ.
ಮಧ್ಯಾಹ್ನ ನಾನು ಏನೂ ತಿಂದಿರಲಿಲ್ಲ, ಅದಕ್ಕೆ ಅಮ್ಮ ಬಂದ್ರಲ್ಲ ಅಂದ್ಬಿಟ್ಟು ನಾವು ನೂಡಲ್ಸ್ ಆರ್ಡರ್ ಮಾಡಿಕೊಂಡು ತಿಂತಾಯಿದ್ದೀರಿ.
ಅಮ್ಮನ ಮೀಟ್ ಮಾಡ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಏಳು ಗಂಟೆ ಆಯಿತು. ಅಷ್ಟೊತ್ತಿಗೆ ಮಕ್ಕಳು ಟ್ಯೂಷನಿಂದ ಬಂದರು. ಇವತ್ತು ಸ್ಯಾಟರ್ಡೆ ಅಲ್ವಾ, ಅದಕ್ಕೆ ಬೇಗನೆ ಅವ್ರಿಗೆ ಟ್ಯೂಷನ್ ಇತ್ತು, ಬೇಗನೆ ಮುಗಿಸ್ಕೊಂಡು ಬಂದಿದ್ದಾರೆ. ಈಗ ಮನೇಲೆಲ್ಲ ಕೆಲಸ ಮಾಡಬೇಕು. ಹೆಂಗಂದರೆ ಹಂಗಿದೆ ಕೆಲಸ. ಕೆಲಸ ಮಾಡಿಬಿಟ್ಟು ಅಡುಗೆನೂ ಮಾಡಬೇಕು.
ಮಕ್ಕಳು ಫ್ರೈಡ್ ರೈಸ್ ಕೇಳಿದ್ರು, ಅದಕ್ಕೆ ನಾನು ಫ್ರೈಡ್ ರೈಸ್ ಮಾಡಿ ಕೊಟ್ಟೆ. ಊಟ ಮಾಡ್ತಾ ಇದ್ದಾರೆ. ಲೈಫ್ ಅಂದರೆ ತುಂಬ ಕಷ್ಟ ಅಲ್ವಾ? ಹೊರ್ಗಡೆನೂ ಮಾಡಬೇಕು, ಮನೇಲೂ ಮಾಡಬೇಕು, ತುಂಬ ಇರುತ್ತೆ ಅಲ್ವಾ?
ಇವತ್ತಿನ ಡೇ ಕಂಪ್ಲೀಟ್ ಆಯಿತು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you for watching. Bye bye.